ಕನ್ನಡ ನಾಡಿನ ಜನತೆಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೃಕ್ಷಮಾತೆ ನಾಡೋಜ ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕನವರ ಮಗ ಉಮೇಶ್ ಮಾತಾಡ್ತಾ ಇದ್ದೀನಿ. ಅಶ್ವವೇಗ ನ್ಯೂಸ್ ಚಾನಲ್ ಅವರು ಕೃಷಿ ಟಿ ವಿ ಅಂತೇಳಿ ಹೊಸ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳ ಸಂತೋಷ ಇದು. ಕನ್ನಡ ನಾಡಿನ ಜನತೆಗಷ್ಟೇ ಅಲ್ಲ, ವಿಶ್ವದ ಎಲ್ಲ ಜನತೆಗೂ ಕೂಡ ಇದು ಭಾಳ ಒಳ್ಳೆಯದು. ಯಾಕೆಂದರೆ ವಿಶ್ವದ ಜೀವನಾಡಿ ಕೃಷಿ. ಕೃಷಿ ಇಲ್ಲದೆ ಮನುಷ್ಯನ ಬದುಕಿಲ್ಲ, ಯಾವುದೇ ಪ್ರಾಣಿಯ ಬದುಕಿಲ್ಲ ಅಂತ ನಾವಾದರೂ ಸಹ ಭಾವಿಸಿದ್ದೇವೆ. ಇಂತಹ ಸಂದರ್ಭದಲ್ಲಿ ಕೃಷಿಯ ಸಮಗ್ರ ಮಾಹಿತಿಯನ್ನು, ಕೃಷಿಗೆ ಸಂಬಂಧಪಟ್ಟ ವಿಷಯಗಳನ್ನು ರೈತರಿಗೆ ತಲುಪಲಿಕ್ಕೋಸ್ಕರ ಇಷ್ಟು ಒಂದು ಕೃಷಿ ಚಾನಲ್ನ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷ. ಬೇರೆ ಬೇರೆ ಚಾನಲ್ಗಿಂತ ಅನ್ನದಾತರಿಗಾಗಿ ಒಂದು ಕೃಷಿ ಚಾನಲ್ ಮಾಡಿದಾರಲ್ಲ, ಅವರಿಗೆ ಒಳ್ಳೆಯದಾಗಲಿ. ಸಮಗ್ರವಾದ ವಿಷಯಗಳು ವಿಶ್ವದಾದ್ಯಂತ ರೈತರಿಗಿದು ಮಾರ್ಗದರ್ಶನವಾಗಲಿ ಅಂತೇಳಿ ನನ್ನ ತಾಯಿ ಸಾಲುಮರದ ತಿಮ್ಮಕ್ಕವರ ಆಶೀರ್ವಾದದೊಂದಿಗೆ ನನ್ನ ಶುಭಾಶಯಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಶ್ವದ ಜೀವನಾಡಿ ಕೃಷಿ. ಕೃಷಿ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಕೃಷಿಗಾಗಿ ನೀವು ಕೃಷಿ ಟಿವಿಯನ್ನು ಪ್ರಾರಂಭ ಮಾಡಿದ್ದೀರಾ, ಒಳ್ಳೆಯದಾಗಲಿ. ನಮಸ್ಕಾರ. ಕನ್ನಡ ನಾಡಿನ ಜನತೆಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೃಕ್ಷಮಾತೆ ನಾಡೋಜ ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕನವರ ಮಗ ಉಮೇಶ್ ಮಾತಾಡ್ತಾ ಇದ್ದೀನಿ. ಅಶ್ವವೇಗ ನ್ಯೂಸ್ ಚಾನಲ್ ಅವರು ಕೃಷಿ ಟಿ ವಿ ಅಂತೇಳಿ ಹೊಸ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳ ಸಂತೋಷ ಇದು. ಕನ್ನಡ ನಾಡಿನ ಜನತೆಗಷ್ಟೇ ಅಲ್ಲ, ವಿಶ್ವದ ಎಲ್ಲ ಜನತೆಗೂ ಕೂಡ ಇದು ಭಾಳ ಒಳ್ಳೆಯದು. ಯಾಕೆಂದರೆ ವಿಶ್ವದ ಜೀವನಾಡಿ ಕೃಷಿ. ಕೃಷಿ ಇಲ್ಲದೆ ಮನುಷ್ಯನ ಬದುಕಿಲ್ಲ, ಯಾವುದೇ ಪ್ರಾಣಿಯ ಬದುಕಿಲ್ಲ ಅಂತ ನಾವಾದರೂ ಸಹ ಭಾವಿಸಿದ್ದೇವೆ. ಇಂತಹ ಸಂದರ್ಭದಲ್ಲಿ ಕೃಷಿಯ ಸಮಗ್ರ ಮಾಹಿತಿಯನ್ನು, ಕೃಷಿಗೆ ಸಂಬಂಧಪಟ್ಟ ವಿಷಯಗಳನ್ನು ರೈತರಿಗೆ ತಲುಪಲಿಕ್ಕೋಸ್ಕರ ಇಷ್ಟು ಒಂದು ಕೃಷಿ ಚಾನಲ್ನ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷ. ಬೇರೆ ಬೇರೆ ಚಾನಲ್ಗಿಂತ ಅನ್ನದಾತರಿಗಾಗಿ ಒಂದು ಕೃಷಿ ಚಾನಲ್ ಮಾಡಿದಾರಲ್ಲ, ಅವರಿಗೆ ಒಳ್ಳೆಯದಾಗಲಿ. ಸಮಗ್ರವಾದ ವಿಷಯಗಳು ವಿಶ್ವದಾದ್ಯಂತ ರೈತರಿಗಿದು ಮಾರ್ಗದರ್ಶನವಾಗಲಿ ಅಂತೇಳಿ ನನ್ನ ತಾಯಿ ಸಾಲುಮರದ ತಿಮ್ಮಕ್ಕವರ ಆಶೀರ್ವಾದದೊಂದಿಗೆ ನನ್ನ ಶುಭಾಶಯಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಶ್ವದ ಜೀವನಾಡಿ ಕೃಷಿ. ಕೃಷಿ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಕೃಷಿಗಾಗಿ ನೀವು ಕೃಷಿ ಟಿವಿಯನ್ನು ಪ್ರಾರಂಭ ಮಾಡಿದ್ದೀರಾ, ಒಳ್ಳೆಯದಾಗಲಿ. ನಮಸ್ಕಾರ.